ನಮಸ್ಕಾರ ಸ್ನೇಹಿತರೆ, ಶೀಘ್ರದಲ್ಲಿ Ayodhya ಯ ಭವ್ಯ ರಾಮ ಮಂದಿರದಲ್ಲಿ ಶ್ರೀರಾಮ ಅವರ ಮೂರ್ತಿ ಪ್ರತಿಷ್ಠಾಪನೆಯಾಗುತ್ತೆ. ಹಾಗಿದ್ರೆ ಶ್ರೀರಾಮ ಅವರನ್ನ ಪೂಜೆ ಮಾಡುವ ಭಾಗ್ಯ ಯಾರಿಗೆ ಸಿಕ್ಕಿದೆ? ರಾಮ ಮಂದಿರದಲ್ಲಿ ಅರ್ಚಕರನ್ನ ಹೇಗೆ ಆಯ್ಕೆ ಮಾಡಲಾಗಿದೆ? ಬೇರೆ ಜಾಬ್ ಥರ, ಇಂಟರ್ವ್ಯೂ ಥರ ಇಲ್ಲೆಲ್ಲ ಇರುತ್ತಾ ಇಂಟರ್ವ್ಯೂ ಪರೀಕ್ಷೆ ಎಲ್ಲ? ಎಷ್ಟು ಅರ್ಚಕರು ರಾಮರನ್ನ ಪೂಜೆ ಮಾಡ್ತಾರೆ? ಇದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಆಗಿದೆ ಇದು. ಜೊತೆಗೆ ದೇಶದ ಅತಿ ಮಹತ್ವದ ದೇವಸ್ಥಾನ ಆಗ್ತಾ ಇರೋ ರಾಮ ಮಂದಿರದ ಪೂಜಾರಿಗಳಿಗೆ ಸಂಬಳ ಕೊಡ್ತಾರ? ಕೊಟ್ಟರೆ ಎಷ್ಟು ಕೊಡ್ತಾರೆ? ರಾಮ ಮಂದಿರದ ಅರ್ಚಕರ ಆಯ್ಕೆ ಪ್ರಕ್ರಿಯೆಯಲ್ಲಿ ಜಾತಿ ಕೇಳಿದಾರ? ಯಾವ ಜಾತಿ ಭೇದವಿಲ್ಲದೆ ಪೂಜೆ ಶಾಸ್ತ್ರ ಕಲಿತ ಯಾರು ಬೇಕಾದರೂ ರಾಮ ಮಂದಿರದ ಅರ್ಚಕ ಆಗಬಹುದಾ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ರಾಮ ಮಂದಿರದ ಶ್ರೀರಾಮರ ಪೂಜೆಗೆ ದೇಶಾದ್ಯಂತ ಅರ್ಚಕರು ರೆಡಿಯಾಗಿದ್ದಾರೆ. ಹಾಗಂತ ಎಲ್ರಿಗೂ ಅವಕಾಶ ಸಿಗಲ್ಲ. ರಾಮ ಮಂದಿರದ ಅರ್ಚಕರಾಗೋಕೆ 3,000ಕ್ಕೂ ಅಧಿಕ ಅರ್ಜಿಗಳು ಬಂದಿದ್ವು. ಅದರಲ್ಲಿ 200 ಜನರನ್ನ ಮುಂದಿನ ಸುತ್ತಿಗೆ ಇಂಟರ್ವ್ಯೂಗೆ ಶಾರ್ಟ್ ಲಿಸ್ಟ್ ಮಾಡಲಾಗಿತ್ತು. ಈ 200 ಜನರಲ್ಲಿ 10% ಅಂದರೆ 20 ಜನರನ್ನ ಅಂತಿಮವಾಗಿ ರಾಮ ಮಂದಿರದ ಈ ಪೂಜಾರಿಗಳ ಟೀಮ್ಗೆ ಆಯ್ಕೆ ಮಾಡಲಾಗುತ್ತೆ. ಈ 20 ಜನರ ಹೆಸರನ್ನ ಮುಂದಿನ ವರ್ಷ ರಿವೀಲ್ ಮಾಡಲಾಗುತ್ತೆ. ಸದ್ಯಕ್ಕೆ ರಿವೀಲ್ ಮಾಡಲ್ಲ. ಸದ್ಯ ಶಾರ್ಟ್ ಲಿಸ್ಟ್ ಆಗಿರೋ 200 ಜನರು ಕೂಡ 6 ತಿಂಗಳ ತರಬೇತಿಯನ್ನ ಪಡಿಬೇಕಾಗತ್ತೆ. ಅದನ್ನ ಕೊಡ್ತಾ ಇದ್ದಾರೆ. ಈಗ ತರಬೇತಿ ಪೂರ್ಣ ಆದ ಬಳಿಕ ಮತ್ತೆ ಪರೀಕ್ಷೆಯನ್ನ ಇಡ್ಲಾಗತ್ತೆ. ಬಳಿಕ ಅದರಲ್ಲಿ 20 ಜನರನ್ನ ರಾಮ ಮಂದಿರದ ಅರ್ಚಕರಾಗಿ ಆಯ್ಕೆ ಮಾಡಲಾಗತ್ತೆ ಅಂತ ಗೊತ್ತಾಗಿದೆ. ಸೊ ತುಂಬಾ ಕಮ್ಮಿ ಜನಕ್ಕೆ ಈ ಅದೃಷ್ಟ ಸಿಗ್ತಾ ಇದೆ ಅಂತ. ಅದು ಈಸಿಯಾಗಿ ಬಂದಿಲ್ಲ, ಪ್ರಾಸೆಸ್ ಸಿಕ್ಕಾಪಟ್ಟೆ ಇಟ್ಟಿದ್ದಾರೆ. ಹಾಗಿದ್ರೆ ಏನದು ಪ್ರಾಸೆಸ್ ಅಂತ ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಹೇಗೆ ಈ 200 ಜನರನ್ನ ಆಯ್ಕೆ ಮಾಡಲಾಗಿದೆ? ಕಳೆದ ಅಕ್ಟೋಬರ್ನಲ್ಲಿ ರಾಮ ಮಂದಿರದಲ್ಲಿ ಅರ್ಚಕರಾಗೋಕೆ ಬಯಸೋರು ಯಾರಾದರೂ ಇದ್ರೆ ಶ್ರೀರಾಮ ಜನ್ಮಭೂಮಿ ಟ್ರಸ್ಟ್ಗೆ ನೀವು ಅರ್ಜಿ ಹಾಕ್ಬೋದು ಅಂತ ಆಹ್ವಾನಿಸಲಾಗಿತ್ತು. ಜಾಬ್ ಕಾಲ್ಫಾರ್ಮ್ ಮಾಡ್ತಾರಲ್ಲ, ಅದೇ ರೀತಿ ಆಸಕ್ತಿ ಇರೋರು ಈ ಜಾಬ್ಗೆ ಅಪ್ಲಿಕೇಶನ್ ಅನ್ನ ಹಾಕ್ಬೋದಾಗಿತ್ತು. ಒಂದಷ್ಟು ಕಂಡೀಷನ್ಗಳನ್ನು ಕೂಡ ಸೆಟ್ ಮಾಡಲಾಗಿತ್ತು. ಹೇಗೆ ಸರ್ಕಾರಿ ಹುದ್ದೆಗೆ ಶಿಕ್ಷಣ, ವಯಸ್ಸು, ಅನುಭವವನ್ನು ಕೇಳಲಾಗಿರುತ್ತೋ ಅದೇ ರೀತಿ ರಾಮ ಮಂದಿರದ ಅರ್ಚಕರಾಗೋಕೆ ಕೆಲವೊಂದಷ್ಟು ಕಂಡೀಷನ್ಗಳನ್ನು ಸೆಟ್ ಮಾಡಲಾಗಿತ್ತು. ಅರ್ಜಿ ಸಲ್ಲಿಸುವವರ ವಯಸ್ಸು 20ಕ್ಕಿಂತ ಕಮ್ಮಿ ಇರಬಾರ್ದು, ಹಾಗೆ 30 ವರ್ಷ ಮೀರಿರಬಾರದು ಅಂತ. ಸೊ ಯುವ ಟೀಮನ್ನು ಕಟ್ಟೋಕೆ ಇಲ್ಲೂ ಕೂಡ ಪ್ಲಾನ್ ಮಾಡ್ತಿದ್ದಾರೆ ಅಂತ ಆಯಿತು. ಅಲ್ಲದೆ ಅರ್ಜಿ ಸಲ್ಲಿಸುವವರು ಗುರುಕುಲ ಶಿಕ್ಷಣ ವ್ಯವಸ್ಥೆಯಲ್ಲಿ ಅಧ್ಯಯನ ಮಾಡಿರಬೇಕು. ಗುರುಕುಲ ಶಿಕ್ಷಣ ಪದ್ಧತಿ ಅಂದರೆ ವಿದ್ಯಾರ್ಥಿಗಳು ತಮ್ಮ ಗುರುಗಳ ಸೇವೆ ಮಾಡಿಕೊಂಡು ಅವರ ಅಡಿಯಲ್ಲಿ ಶಿಕ್ಷಣವನ್ನು ಕಲಿತಾ ಹೋಗೋದು. ಇಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಜೀವನದ ನೀತಿ ಪಾಠಗಳು, ಸ್ಕಿಲ್ಗಳನ್ನು ಕೂಡ ಕಲ್ತಿರಬೇಕು. ಜೊತೆಗೆ ರಾಮನಂದಿ ಸಂಪ್ರದಾಯದಂತೆ ದೀಕ್ಷೆಯನ್ನು ಪಡೆದಿರಬೇಕು ಅಂತ. ಇದೊಂದು ಹಿಂದೂ ಸಂಪ್ರದಾಯ.
ಈ ಸಂಪ್ರದಾಯದಲ್ಲಿ ದೀಕ್ಷೆ ಪಡೆದವರು ಶ್ರೀರಾಮ, ಸೀತೆ, ಹನುಮಂತ ಇವರ ಪೂಜೆಯನ್ನ ಮಾಡ್ತಾರೆ. ಹಾಗೂ ಇವರು 15ನೇ ಶತಮಾನದ ಸಮಾಜ ಸುಧಾರಕ ಹಾಗೂ ಧಾರ್ಮಿಕ ಮುಖಂಡರಾದ ರಮಾನಂದರ ಫಾಲೋವರ್ಗಳು ಅಂತ ಇವ್ರನ್ನ ಗುರುತಿಸಲಾಗುತ್ತೆ. ಸೊ ಇಲ್ಲಿ ರಾಮ ಜನ್ಮಭೂಮಿ ಟ್ರಸ್ಟ್ ಯಾವುದೇ ಜಾತಿಯನ್ನ ಮೆನ್ಷನ್ ಮಾಡಿಲ್ಲ ಕಾಲಮ್ನಲ್ಲಿ. ಈ ದೀಕ್ಷೆಯನ್ನ ಪಡೆದು ಈ ಎಲ್ಲ ಅರ್ಹತೆಗಳನ್ನ ಪಡೆದು ಈ ಎಲ್ಲ ಶಿಕ್ಷಣವನ್ನು ಪಡೆದಿರೋರು ಯಾರು ಬೇಕಾದರೂ ಕೂಡ ಅಪ್ಲೈ ಮಾಡಬಹುದು. ಇದು ಇಂಪಾರ್ಟೆಂಟ್, ಯಾಕಂದ್ರೆ ಆಲ್ರೆಡಿ ತುಂಬ ದೊಡ್ಡ ಪ್ರಮಾಣದಲ್ಲಿ ಡಿಬೇಟ್ ನಡೀತಾ ಇತ್ತು. ಹಿಂದೂ ಐಕ್ಯತೆ ಅಂತ ವಿಶ್ವ ಹಿಂದೂ ಪರಿಷತ್, RSS ಎಲ್ಲ ಹೇಳ್ತಾರೆ, BJP ಅವರು ಹೇಳ್ತಾರೆ. ಬಟ್ ಈಗ ಅವರ ಮೇಲುಸ್ತುವಾರಿಯಲ್ಲೇ ಕಟ್ಟಲಾಗಿರೋ ರಾಮ ಮಂದಿರದಲ್ಲಿ ಜಾತಿಯನ್ನು ಚೆಕ್ ಮಾಡಲಾಗುತ್ತಾ, ಪೂಜೆಯನ್ನು ಯಾರು ಮಾಡ್ತಾರೆ ಅಂತ ಆಯ್ಕೆ ಮಾಡಬೇಕಾದ್ರೆ ಅಂತ. ಬಟ್ ಅಪ್ಲಿಕೇಶನ್ ಪ್ರಾಸೆಸ್ನಲ್ಲಿ ಎಲ್ಲೂ ಕೂಡ ಜಾತಿಯನ್ನು VHP mention ಮಾಡಿಲ್ಲ, ಜಾತಿಯ ಕಾಲಮ್ ಇಲ್ಲ. ಈ ರಾಮನಂದಿ ಸಂಪ್ರದಾಯದಂತೆ ದೀಕ್ಷೆ ಪಡೆದವರು, ಅಂದರೆ ಸಮಾಜ ಸುಧಾರಕ ರಮಾನಂದರ ಫಾಲೋವರ್ಸ್ ಇದಾರಲ್ಲ, ಅವರ ಸಂಪ್ರದಾಯದಂತೆ ದೀಕ್ಷೆ ಪಡೆದಂಥ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಆಮೇಲೆ ಎಕ್ಸಾಮ್, ಇಂಟರ್ವ್ಯೂ ಎಲ್ಲ ಪಾಸ್ ಮಾಡಬೇಕು, ಅಷ್ಟೇ ಮೆನ್ಷನ್ ಮಾಡಲಾಗಿದೆ. ಜಾತಿಯ ಡಿಬೇಟ್ ಬಗ್ಗೆ VHP ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಕೂಡ ಬಂದಿಲ್ಲ. ಇನ್ನು ಈ ದೀಕ್ಷೆಯನ್ನು ಯಾವುದೇ ಮನುಷ್ಯನಿಗೆ ಒಬ್ಬ ಗುರು ಕೊಡ್ಬೋದು. ಆಲ್ರೆಡಿ ಆ ಸಂಪ್ರದಾಯ ಶಾಸ್ತ್ರ ಎಲ್ಲ ತಿಳ್ಕೊಂಡಿರೋ ಒಬ್ಬ ಗುರು ಯಾವುದೇ ಜಾತಿ ಧರ್ಮ ಏನೂ ನೋಡದೆ ಒಬ್ಬ ಮಾನವ ಜೀವಿಗೆ ಆ ದೀಕ್ಷೆಯನ್ನು ಬೋಧಿಸಿ ಅವನನ್ನು ಆ ಸಂಪ್ರದಾಯಕ್ಕೆ ಕರ್ಕೊಂಡು ಹೋಗಬಹುದು. ಹಾಗಾಗಿ ಜಾತಿಯ ಉಲ್ಲೇಖ ಇಲ್ಲಿ ಎಲ್ಲೂ ಆಗಲಿಲ್ಲ, ಟೆಕ್ನಿಕಲಿ ಎಲ್ಲೂ ಕೂಡ ಇಲ್ಲಿ ಆಗಿಲ್ಲ. ಜೊತೆಗೆ ಇನ್ನೊಂದು ಕಂಡೀಷನ್ ಏನು ಅಂತ ಹೇಳಿದ್ರೆ, ರಾಮ ಜನ್ಮಭೂಮಿಯಿಂದ 84 ಕೋಸಿ ದೂರದಲ್ಲಿ ಅವರು ವಾಸ ಮಾಡಬೇಕು ಅಂತ, ಅದಕ್ಕಿಂತ ದೂರ ಇರಬಾರದು ಅಂತ. ಅಂದರೆ 252 ಕಿಲೋಮೀಟರ್ ಅಂತರದ ಒಳಗೆ ಅವರು ವಾಸ ಮಾಡೋ ಥರ ಇರಬೇಕು ಅಂತ ಕೂಡ ರಾಮ ಮಂದಿರ ಟ್ರಸ್ಟ್ ಸೂಚಿಸಿತ್ತು. ಮೊದಲೇ ಹೇಳಿದ ಹಾಗೆ 3,000ಕ್ಕೂ ಅಧಿಕ ಜನ ಅರ್ಜಿಯನ್ನು ಹಾಕಿದ್ರು. ಆದರೆ ಮೇಲೆ ಸೂಚಿಸಿರೋ ಕ್ರೈಟೀರಿಯಾಗಳನ್ನು ಮೀಟ್ ಮಾಡದೇ ಇರೋದ್ರಿಂದ ತುಂಬ ಜನರ ಅಪ್ಲಿಕೇಶನ್ಗಳು ಆರಂಭದಲ್ಲೇ ರಿಜೆಕ್ಟ್ ಆದವು. ಶಾರ್ಟ್ ಲಿಸ್ಟ್ ಆದ 200 ಜನರನ್ನು ಅವರ ಧಾರ್ಮಿಕ ಶ್ಲೋಕಗಳ ಜ್ಞಾನ, ಸಂಸ್ಕೃತ ಪದಗಳ ಉಚ್ಚಾರ, ವೇದಗಳ ಜ್ಞಾನ ಹಾಗೂ ಇತರ ಸಂಪ್ರದಾಯಗಳ ಜ್ಞಾನಗಳ ಆಧಾರದ ಮೇಲೆ ಶಾರ್ಟ್ ಲಿಸ್ಟ್ ಮಾಡಲಾಯಿತು ಅಂತ ಹೇಳಲಾಗಿದೆ. ಅವ್ರಿಗೆ ಟ್ರೈನಿಂಗ್ ಆಗ್ತಾ ಇದೆ ಮತ್ತು ಅದರಲ್ಲಿ 20 ಜನರನ್ನ ಫೈನಲಿ ಸೆಲೆಕ್ಟ್ ಮಾಡ್ತಾರಂತೆ. ಇನ್ನು ಈ ಸಂದರ್ಶನವನ್ನು Ayodhya ಯಲ್ಲಿರುವಂಥ ಫೈಜಾಬಾದ್ ನಗರದ ವಿಶ್ವ ಹಿಂದೂ ಪರಿಷತ್ನ ಕೇಂದ್ರ ಕಚೇರಿ ಇರೋ ಕರಸೇವಕ ಪುರಂನಲ್ಲಿ ಇಡಲಾಗಿತ್ತು. 3 ಸದಸ್ಯರಿರೋ ಪ್ಯಾನಲ್ ಇಂಟರ್ವ್ಯೂ ನಡೆಸಿತ್ತು. ಈ ಪ್ಯಾನಲ್ನಲ್ಲಿ ವೃಂದಾವನದ ಪ್ರಮುಖ ಬೋಧಕರಾದ ಜಯಕಾಂತ್ ಮಿಶ್ರಾ ಅವರು, Ayodhya ಯ ಪ್ರಮುಖ ಅರ್ಚಕರಾದ ಮಿಥಿಲೇಶ್ ನಂದಿನಿ ಶರಣ್ ಅವರು ಹಾಗೂ ಸತ್ಯನಾರಾಯಣ ದಾಸ್ ಅವರಿದ್ರು. ಇಂಟರ್ವ್ಯೂನಲ್ಲಿ ಅಭ್ಯರ್ಥಿಗಳಿಗೆ ಸಂಧ್ಯಾ ವಂದನೆ ಅಂದರೆ ಸಾಯಂಕಾಲ ಮಾಡೋ ಪ್ರಾರ್ಥನೆಯ ಮಂತ್ರಗಳು ಹಾಗೂ ಪ್ರೊಸೀಜರ್ ಬಗ್ಗೆ, ಇತರೆ ವಿಶೇಷ ಮಂತ್ರಗಳ ಬಗ್ಗೆ ಹಾಗೂ ಶ್ರೀರಾಮ ಅವರ ಪೂಜೆಗೆ ಅವಶ್ಯಕವಾಗಿರೋ ಒಂದಷ್ಟು ಪ್ರೊಸೀಜರ್ ಬಗ್ಗೆ ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಆಯ್ಕೆ ಆದ ತಕ್ಷಣ ಕೆಲಸಕ್ಕೆ ನೇಮಕ ಆಗಲ್ಲ, ಅದಕ್ಕೂ ಮೊದಲು ಅವರಿಗೆ ಟ್ರೈನಿಂಗನ್ನು ಕೂಡ ಕೊಡಲಾಗ್ತಾ ಇದೆ. ಆಯ್ಕೆಯಾದವರಿಗೆ ತರಬೇತಿ ಹೇಗಿರುತ್ತೆ? ಶಾರ್ಟ್ ಲಿಸ್ಟ್ ಆದ 200 ಜನರಲ್ಲಿ ಅಂತಿಮವಾಗಿ 20 ಜನರನ್ನ ಆಯ್ಕೆ ಮಾಡ್ತಾರೆ ಅಂತ ಹೇಳಿದ್ವಲ್ಲ, ಅದಕ್ಕೂ ಮುಂಚೆ 6 ತಿಂಗಳು ಟ್ರೈನಿಂಗ್ ಇರುತ್ತೆ ಅಂತ ಹೇಳಿದ್ವಲ್ಲ. ಈಗಾಗಲೇ ರಾಮ ಮಂದಿರದಲ್ಲಿ ನಡೆಯೋ ಪೂಜಾ ವಿಧಾನಗಳ ಬಗ್ಗೆ ಪರಿಚಯ ಇರೋ ಅರ್ಚಕರ ಅಡಿಯಲ್ಲಿ ಇವರು ಟ್ರೈನಿಂಗನ್ನು ಪಡಿತಾರೆ.
ಇವರಿಗೆ ತರಬೇತಿ ಕೊಡೋಕೆ ಸ್ವಾಮಿ ಗೋವಿಂದ ದೇವಗಿರಿ ಮಹಾರಾಜ್ ಅವರ ನೇತೃತ್ವದಲ್ಲಿ ಕಮಿಟಿಯನ್ನು ರಚಿಸಲಾಗಿದೆ. ಈ ಸಮಿತಿ ಶಾರ್ಟ್ ಲಿಸ್ಟ್ ಆದ ಅರ್ಚಕರ ಪ್ರತಿದಿನ ಶೆಡ್ಯೂಲ್ ಹೇಗಿರಬೇಕು, ಯಾವೆಲ್ಲ ಆಚರಣೆ ಸಂಪ್ರದಾಯಗಳನ್ನು ಕಲಿಸಬೇಕು ಅನ್ನೋ ಪ್ರೊಸೀಜರ್ಗಳನ್ನು ಸೆಟ್ ಮಾಡುತ್ತೆ. ಹಾಗೂ ವೇದಗಳ ಆಧಾರದ ಮೇಲೆ ಪೂಜಾ ವಿಧಾನಗಳನ್ನು ಒಳಗೊಂಡ ನೂತನ ಪೋಥಿ ಅನ್ನೋ ಧರ್ಮ ಗ್ರಂಥವನ್ನು ರಚಿಸಲಾಗ್ತಾ ಇದೆ. ಇವುಗಳ ಆಧಾರದ ಮೇಲೆ 6 ತಿಂಗಳ ಟ್ರೈನಿಂಗ್ ಕೊಡಲಾಗುತ್ತೆ. ಬಳಿಕ ಪರೀಕ್ಷೆ ನಡೆಸಲಾಗುತ್ತೆ. ಪರೀಕ್ಷೆಯಲ್ಲಿ ಪಾಸ್ ಆದವರಲ್ಲಿ 20 ಜನರನ್ನ ರಾಮ ಮಂದಿರದ ಅರ್ಚಕರನ್ನಾಗಿ ನೇಮಿಸಿಕೊಳ್ಳಲಾಗುತ್ತೆ. ಉಳಿದವರಿಗೆ ತರಬೇತಿ ಪೂರ್ಣಗೊಳಿಸಿದ ಸರ್ಟಿಫಿಕೇಟ್ ಕೊಡಲಾಗುತ್ತೆ. ಇದು ಅವರಿಗೆ ಇತರ ಯಾವುದೇ ಮಂದಿರದಲ್ಲಿ ಅರ್ಚಕರಾಗೋಕೆ ಸಹಾಯ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಈ ತರಬೇತಿ ಅವಧಿಯಲ್ಲಿ ಇವರಿಗೆ ಊಟ, ವಸತಿ ಜೊತೆಗೆ ಪ್ರತಿ ತಿಂಗಳು 2,000 ರೂಪಾಯಿ ಭತ್ಯೆಯನ್ನು ಕೂಡ ಕೊಡಲಾಗುತ್ತೆ ಅಂತ ಟ್ರಸ್ಟ್ ಹೇಳಿದೆ. ಸಂಬಳ ಸಿಗುತ್ತಾ? ರಾಮ ಮಂದಿರ ಅರ್ಚಕರಿಗೆ ವೇತನ ಸಿಗುತ್ತಾ? ಇದ್ರೆ ಎಷ್ಟಿರುತ್ತೆ? ಈ ರೀತಿಯೆಲ್ಲ ಪ್ರಶ್ನೆ ಬರುತ್ತೆ. ಇದಕ್ಕೆ ಉತ್ತರ, ಅರ್ಚಕರಿಗೆ ಸ್ಯಾಲ್ರಿ ಕೊಡಲಾಗತ್ತೆ, ಟ್ರಸ್ಟ್ ಕಡೆಯಿಂದ ವಸತಿ ಕೂಡ ಕೊಡ್ತಾರೆ. Ayodhya ಯ ಮಂದಿರದಲ್ಲಿ ಕಳೆದ 28 ವರ್ಷಗಳಿಂದ ಮುಖ್ಯ ಅರ್ಚಕರಾಗಿ ಕೆಲಸ ಮಾಡ್ತಿರೋ ಆಚಾರ್ಯ ಸತ್ಯೇಂದ್ರ ದಾಸ್ ಅವರಿಗೆ ಪ್ರಸ್ತುತ ಪ್ರತಿ ತಿಂಗಳು 32,900 ರೂಪಾಯಿ ವೇತನ ಸಿಗ್ತಾ ಇದೆ. ಅವರ 4 ಸಹಾಯಕರಿಗೆ ಪ್ರತಿ ತಿಂಗಳು 31,000 ರೂಪಾಯಿ ವೇತನ ಸಿಗ್ತಾ ಇದೆ. ಕಳೆದ ಅಕ್ಟೋಬರ್ನಲ್ಲಿ ಇವರ ವೇತನವನ್ನು ಜಾಸ್ತಿ ಮಾಡಲಾಗಿದೆ. ಅದಕ್ಕೂ ಮುಂಚೆ ಮುಖ್ಯ ಅರ್ಚಕರಿಗೆ 25,000 ರೂಪಾಯಿ ಹಾಗೂ ಸಹಾಯಕ ಅರ್ಚಕರಿಗೆ 20,000 ರೂಪಾಯಿ ಬರ್ತಾ ಇತ್ತು. ಸೊ ಈ ಆಚಾರ್ಯ ಸತ್ಯೇಂದ್ರ ದಾಸ್ ಅವರ ಜೊತೆಗೆ ಈ ನೂತನ ಅರ್ಚಕರು ಶ್ರೀರಾಮರ ಸೇವೆಯನ್ನ, ಪೂಜೆಯನ್ನ ನಡೆಸ್ತಾರೆ ಅಂತ ಹೇಳಲಾಗ್ತಿದೆ. ಇದರ ಜೊತೆಗೆ ಮಂದಿರದಲ್ಲಿರೋ ಕ್ಲರ್ಕ್ ಹಾಗೂ ಮಂದಿರದ ಅಂಗಡಿಗಳಲ್ಲಿ ಕೆಲಸ ಮಾಡುವವರಿಗೆ ಪ್ರತಿ ತಿಂಗಳು 24,400 ರೂಪಾಯಿ ಸ್ಯಾಲರಿಯನ್ನು ಕೊಡ್ತಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಶ್ರೀರಾಮ ಮಂದಿರದ ಅರ್ಚಕರ ಆಯ್ಕೆಯ ಪ್ರಾಸೆಸ್, ಅವರ ಸ್ಯಾಲ್ರಿ ಬಗ್ಗೆ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.